ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನನ್ನ ಅಕ್ಕನ ಜೊತೆ ಅವ್ರ ಊರಿಗೆ ಹೋಗ್ತಾ ಇದ್ದೀನಿ. ಅಕ್ಕ ಊರಿಗೆ ಬಂದು ತುಂಬ ದಿವಸ ಆಗಿತ್ತು. ಅವರು ಭಾಳ ಭಾಳ ಭಾವನಾತ್ಮಕ ಜೀವಿ. ಅವ್ರಿಗೆ ಭಾಳ ತವ್ರ ಮನೆ ಬಿಟ್ಟು ಹೋಗ್ಬೇಕಾದ್ರೆ ಭಾಳ ಭಾಳ ಫೀಲ್ ಮಾಡ್ತಾರೆ ಅವರು. ಇವತ್ತು ಅವರ ಆಶೀರ್ವಾದ ನಮಗೆಲ್ಲ ಇದೆ. ಇವತ್ತು ಅವ್ರ ಜೊತೆಯಲ್ಲಿ ಅವ್ರ ಮನೆಗೆ ಹೋಗ್ತಾ ಇರೋದಕ್ಕೆ ಅಕ್ಕಂಗೆ ಒಂದು ಹಾಡು ಹೇಳಬೇಕು ಅಂತ, ಅವರು ಹೇಳಬೇಕು ಅಂತ ಕೇಳ್ಕೊಂಡಿದ್ದೀನಿ. ಹಾಗಾಗಿ ಹಾಡ್ತಿದ್ದೀನಿ. ನಮಸ್ಕಾರ ಪುಷ್ಪಕ್ಕ.
ನಮಸ್ತೆ.
ಈಗ ನೀನು ಒಂದು ಹಾಡಬೇಕು. ಅಂದಾಲದಡಿಯ ಚಂದುಕು ಬೀಸೋ ಗಾಳಿ, ಇನ್ನೊಂದರಗಳಿಗೆ ತಾಡಿ ಗಾಳಿ, ಇನ್ನೊಂದರಗಳಿಗೆ ತಡಿಗಾಳಿ ಮನಿಯ ಕಂದಾಗೆ ತಾರೆ ಯಾರ ದೇವೋ. ಚಪ್ಪಾರದಡಿಯ ಒಪ್ಪು ಬೀಸೋ ಗಾಳಿ, ಮತ್ತೊಂದರಗಳಿಗೆ ತಾಡಿ ಗಾಳಿ, ಮತ್ತೊಂದರಗಳಿಗೆ ತಡಿಗಾಳಿ ಮನಿಯ ಕಂದಾಗೆ ತಾರೆ ಯಾರ ದೇವೋ. ಸೋಬಾನವನ್ನೇ ಶಿವನಿಗೆ ಅವಳಾದ ಸರ್ವ ಅರಿದು ಬಿಸಾಟಂಗೆ ಹಡುದಲ್ಲೇ ತಾಯಿ ಯಾರವರಿಗೆ, ಹಡುದಲ್ಲೇ ತಾಯಿ ಯಾರವರಿಗೆಣು ಮಕ್ಕಳ ಕೊಟ್ಟೋ ಇನ್ಯಾಕೆ ಅಳತೀಯೇ. ಮುತ್ತಿನ ಸರ್ವ ಕಿತ್ತು ಬೀಸಾಟಂಗೆ ಎತ್ತಲ್ಲೇ ತಾಯಿ ಯಾರವರಿಗೆ, ಎತ್ತಲ್ಲೇ ತಾಯಿ ಎರವರಿಗೆಣು ಮಕ್ಕಳ ಕಳವಿ ಇನ್ಯಾಕೆ ಹಾಳತಿ. ಸೋಬಾನವನ್ನೇ ಶಿವನಿಗೆ, ಸೋಬಾನವನ್ನೇ ವನ್ನಿ ಶಿವನಿಗೆ. ಹಡೆದವನ ಮನೆಯ ಅಗಲಿ ಹೋಗುವಾಗ ಅಡವ್ಯಾಗೆ ಮಳೆಯೇ ಸುರಿದಂಗೆ, ಅಡವ್ಯಾಗೆ ಮಳೆಯೇ ಸುರಿದಂಗೆ ಕಾಣೇರು, ಮಡಲಂಗಿಯ ಮ್ಯಾಲೆ ಹಾರುದವೆ ಸೋಬಾನ ವನ್ನಿ ಶಿವನಿಗೆ, ಸೋಬಾನವನ್ನಿ ಶಿವನಿಗೆ. ಖುಷಿ ಆಯ್ತಾ ಪುಷ್ಪಕ್ಕ? ಹಾಂ.